நீலூச்சி அப்படி அர்ஜென்ட் மகனூராக உசராட்க ஒேசி நக ஜோல்தாழிந்தே ஊட்டா எட்டோ பரிவாளா ಯಾಕಪ್ಪಲ್ ಆಯ್ತು ದಂತರ ಅದಿ ದಡ್ಡಿ ಬಂದಿದ್ರೆ ನೀನೇನ್ ಏನ್ ಚೆರಗಿ ತಗೊಂಡ್ ಕುಂಡಿ ತೊಳಿಯಕ ಹೋಗಿದ್ದೆ ಈ ನನ್ ಮಕ್ಳು ಕ್ಲಾಸ್ ಅಲ್ಲಿ ಕುಂತ ಕಲ್ತಿದ ಹೊರಗಡೆ ಹೋಗಿ ಹೇಳ್ತಿದ್ದೆ ಜಾಸ್ತಿ ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು ಹೆಮ್ಮೆ ಅವೆರಡು ತಗೊಂಡ್ ನೈಸಕ್ ಹೋಗ್ರಿ ಇಬ್ರು ಎಲ್ಲಾದ್ರೂ ಹೌದು ನಮ್ ರಾಷ್ಟ್ರೀಯ ಪ್ರಾಣಿ ಆಕ್ಲಲ್ಲೇ ಆಕ್ಳಕ್ಕಿಂತ ಮುಂಚೆ ಹೆಮ್ಮತ್ಲೇ

ಪಪ್ಪ ನನ್ನ ಜೊತೆ ಶಾಲೆ ಬಿಡ್ತಿ ಪಪ್ಪಿ ನನ್ನ ಫ್ರೆಂಡ್ನೆಲ್ಲ ಪರಿಚಯ ಮಾಡಿಸ್ ಮಬ್ಬರ್ಸಕ್ಕೆ ಬಾಲಿ ಆಮೇಲೆ ನಾಯಿಂಗ್ ಕರ್ಕೊಂಬರಂತಿ ಉತ್ತರ ಕರ್ನಾಟಕದವ್ರನ್ನ ಒಳ್ಳೇರು ಅಂತ ಕೇಳಿದ್ದೆ ಆದ್ರೆ ಇವತ್ತು ಕಣ್ಣಾರ ನೋಡ್ತಾ ಇದ್ದೀನಿ ಏನ್ ಜನ ಇದ್ದೀರಿ ಪಪ್ಪಿ ಇವತ್ತು ನಾನು ನಮ್ಮ ಊರಿಗೆ ಗಂಟೆ ನೀನು ನೀ ನನ್ನ ಜೊತೆ ಬರ್ತೀಯ ಇಲ್ಲ ನಿಮ್ಮ ಓನೋ ಜೊತೆ ಹೋಗ್ತೀಯ